ಈಗ ಮಲ್ಲಿಗೆ ಬಿಡಿಸ್ಕೊಂತ ಇದೀವಿ. ನ್ಯಾಚುರಲ್ ಪ್ಯಾಕಿಂಗ್ ಇದು. ನಮ್ಮ ಹತ್ರ ಅರ್ಜೆಂಟ್ ಕವರ್ ಯಾವುದು ತಂದಿರಲಿಲ್ಲ ನಾವು.
ಇದು ಹಳ್ಳಿ ಕಡೆ ಹಿಂದೆ ನಾವೆಲ್ಲ ಇದೇ ಥರ ಹೊಲ್ದ ಹತ್ರಕ್ಕೆ ಹೋದ್ರೆ ಅವಾಗ ಕವರ್ಗಳು ಇವು ಬಳಸ್ತಿರ್ಲಿಲ್ಲ ನಾವು.
ಹಾಂ. ಹಾಂ.
ಈ ಥರ ಹರಳೆಲ್ಲ ಕಿತ್ಕೊಳ್ಳೋದು, ಕಿತ್ಕೊಂಡು ಬಿಡಿಸಿ ಈ ಥರ ಇಕ್ಕೊಳ್ಳೋದು.
ಹ್ಞೂ. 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 ಹೆಂಗೆ ಪ್ಯಾಕ್ ಮಾಡ್ತೀರಾ ಅದನ್ನು?
ಈ ಥರ ಪ್ಯಾಕ್ ಮಾಡಿಬಿಟ್ಟು ಇದರಲ್ಲೇ ಕಟ್ಟಿಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಹೂವು.
ಹ್ಞೂ. ಹ್ಞೂ. ಬೆಳಗ್ಗೆ ಅರಳುತ್ತಾ?
ಬೆಳಗ್ಗೆ ಅರಳುತ್ತೆ, ತಣ್ಣ ಕೋಲ್ಡಾಗಿರುತ್ತೆ.
ಹ್ಞೂ ಹ್ಞೂ. ಅಷ್ಟೇನಾ? ಹಂಗೆ ಇಟ್ಬಿಟ್ರೆ ಆಯ್ತಾ ಅದನ್ನು?
ಸಾಕಿಷ್ಟೇ.
ದಾರ ಕಟ್ಟಬೇಕಾ ಮತ್ತೆ ಅದಕ್ಕೇನಾದ್ರು?
ಕಟ್ಬೋದು, ಇಲ್ಲ ಅಂದ್ರೆ ಹಿಂಗೆ ಇಡ್ಬೋದು.
ಹ್ಞೂ.
ತುಂಬ ಚೆನ್ನಾಗಿರ್ತೈತಿ ಇದು ಕೋಲ್ಡಾಗಿ. ಕವರಲ್ಲಿ ಬಿಸಿ ಬರ್ತೈತೆ.
ಹ್ಞೂ.
ಹಿಂದೆ ನಾವೆಲ್ಲ ಇದೇ ಥರ ತೋಟಕ್ಕೆ ಹೋದ್ರೆ ಹೂವು ಕಿತ್ಕೊಬರ್ತಿದ್ವಿ.
ದಾರನೂ ಏನ್ ಟೈನ್ ದಾರ ಕಾಟನ್ ದಾರ ಅಂತ ಏನಿಲ್ಲ, ಅಡಿಕೆ ಎಲೆನಲ್ಲಿ ಹರ್ಕೊಳ್ಳೋದು, ಕಟ್ಟುತ್ತಾ ಇರೋದಷ್ಟೇ.
ಇಲ್ಲಿ ಆ ಥರ ಸಿಗ್ತಾ ಇಲ್ಲ ಇಲ್ಲಿ ಏನೂ. ಇನ್ನೂ ಅಗಲ ಎಲೆ ಬಂದ್ರೆ ಇನ್ನೂ ಜಾಸ್ತಿ ಹೂಗಳಿಗೆ ದೊಡ್ಡ ಎಲೆ.
ಹ್ಞೂ.
ಮತ್ತೆ ಹರಳೆಲೆನ ಬಿಸಿಲಲ್ಲಿ ಕೆಲಸ ಮಾಡೋವಾಗ ಹರಳೆಣ್ಣೆ ಏನೋ ಹರಳೆಣ್ಣೆ ಹಚ್ಕೊಂಡು ಅದನ್ನ ನೆತ್ತಿಗೆ ಹಾಕೊಂಡು ಬಟ್ಟೆ ಕಟ್.
ನಾವು ನೆತ್ತಿಗೆ ಹಾಕ ನೆತ್ತಿಗೆ ಈಗಲೂ ನಾವು ಹೊಲದ ಕೆಲಸ ಮಾಡ್ಬೇಕಾದ್ರೆ ನೆನ್ನೆಲ್ಲ ಹೊಲದ ಕೆಲಸ ಮಾಡಿದೆ. ಎರಡು ಹರಳೆಲೆ ಹಾಕ್ಕೊಂಡು ಅದ್ರ ಮೇಲೆ ಒಂದು ಕಾಟನ್ ಬಟ್ಟೆ ಕಟ್ಕೊಂಡ್ರೆ ಬೈಗಿನ ತನಕ ತಣ್ಣಗಿರ್ತೈತೆ, ಬಿಸಿ ಬರಲ್ಲ. ನಾನು ಈಗಲೂ ಉಪಯೋಗಿಸ್ತೀನಿ ಸುಧಾ ಅದನ್ನು ಹರಳೆಲೆ ಹೊಲದ ಕೆಲ್ಸಕ್ಕೆ ಹೋದ್ರೆ.